ಸ್ನೇಹಿತರೆ ನಮಸ್ಕಾರ, ಸನಾತನ ಧರ್ಮ ಉವಾಚ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಒಂದು ವಿಷಯ ಏನಂದ್ರೆ, ಡಿಸೆಂಬರ್ 12ನೇ ತಾರೀಕು ತೆಲುಗಿನ ನಾಯಕ ನಟರಾದಂತಹ ನಂದಮೂರಿ ಬಾಲಕೃಷ್ಣ ಹಾಗೂ ಬೋಯಪಾಟಿ ಶ್ರೀನು ಇವರಿಬ್ಬರ ಒಂದು ಕಾಂಬಿನೇಷನ್ ಅಲ್ಲಿ ಬಿಡುಗಡೆ ಆಗಿರತಕ್ಕಂಥ ಒಂದು ಚಿತ್ರವೇ ಅಖಂಡ ತಾಂಡವಂ. ಈ ಚಿತ್ರದ ಬಗ್ಗೆ ಹಿಂದೆ ಕೂಡ ಒಂದು ವಿಡಿಯೋ ಮಾಡಿದ್ದೆ ಸ್ನೇಹಿತರೆ. ಮತ್ತೆ ವಿಡಿಯೋದಕ್ಕೆ ಕಾರಣ ಏನಿದೆ ಅಂದ್ರೆ, ಆ ಚಿತ್ರದಲ್ಲಿ ಇರ್ತಕ್ಕಂಥ ಒಂದು ಕತೆ ಅಷ್ಟು ಬಲವಾಗಿದೆ, ಸ್ಟ್ರಾಂಗ್ ಆಗಿದೆ, ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾ ಇರೋದು ಸ್ನೇಹಿತರೆ. ಈ ಚಿತ್ರವು ಬಿಡುಗಡೆಯಾಗಿ ಎಲ್ಲಾ ಕಡೆಗಳಲ್ಲಿ ಕೂಡ ಒಂದು ಯಶಸ್ಸನ್ನು ಕಂಡಿದೆ. ಸ್ನೇಹಿತರೆ, ಇಲ್ಲಿ ಎಲ್ಲರೂ ಒಂದು ವಿಷಯನ ಗಮನಿಸಬೇಕು. ಆ ಚಿತ್ರ ಯಾವುದು, ಯಾವ ಭಾಷೆದು, ಅದರಲ್ಲಿರ್ತಕ್ಕಂಥ ಒಬ್ಬ ಹೀರೋ ಯಾರು, ಹೀರೋಯಿನ್ ಯಾರು, ಇದ್ಯಾವುದು ನಮ್ಗೆ ಅವಶ್ಯಕತೆ ಇಲ್ಲ. ಆ ಚಿತ್ರದಲ್ಲಿ ಅವ್ರು ಹೇಳಿರ್ತಕ್ಕಂಥ ಒಂದು ಸಂದೇಶ ಏನಿದೆ, 10 ಜನರಿಗೆ ಅದು ತಲುಪ್ತಾ ಇದೆಯಾ, ಅದರಿಂದ ನಾವು ಕಲಿಯೋದು ಏನಾದ್ರೂ ಇದೆಯಾ, ಅದನ್ನ ಮಾತ್ರ ನಾವು ಲೆಕ್ಕಕ್ಕೆ ತಗೋಬೇಕು. ಬಿಡುಗಡೆಯಾದ ಎಲ್ಲ ಕಡೆಯಲ್ಲೂ ಕೂಡ ಒಂದು ಯಶಸ್ಸನ್ನು ಕಾಣ್ತಾ ಇದೆ. ಇದರಲ್ಲೂ ಕೂಡ ಕೆಲವೊಂದು ಮಿಶ್ರ ಪ್ರತಿಕ್ರಿಯೆ ಬರ್ತಾ ಇದೆ. ಕೆಲವರು ಚೆನ್ನಾಗಿದೆ ಅಂತಾರೆ, ಕೆಲವರು ಚೆನ್ನಾಗಿಲ್ಲ ಅಂತ ಇದ್ದಾರೆ. ಫೈಟ್ಸ್ ಓವರ್ ಆಯ್ತು, ಡೈಲಾಗ್ಗಳು ಓವರ್ ಆಯ್ತು, ಲಾಜಿಕ್ಸ್ ಇಲ್ಲ, ಫಿಸಿಕ್ಸ್ ಇಲ್ಲ, ಕೆಮಿಸ್ಟ್ರಿ ಇಲ್ಲ, ಮ್ಯಾಥಮೆಟಿಕ್ಸ್ ಇಲ್ಲ ಅಂತ ಏನೋ ನೆಗೆಟಿವ್ ರಿವ್ಯೂಸ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಈ ಚಿತ್ರದ ಬಗ್ಗೆ ಕೆಲವರು ಆಂಟಿ ಫ್ಯಾನ್ಸ್ ಇರ್ತಾರಲ್ಲ, ಅಂದ್ರೆ ಬಾಲಕೃಷ್ಣ ಅವರಿಗೆ ವಿರುದ್ಧವಾಗಿ ವಿರೋಧ ಪಕ್ಷ ಅಂತ ಹೇಳ್ಬೋದಲ್ಲ, ವಿರೋಧವಾಗಿ ಯಾರಿರ್ತಾರೆ ಒಬ್ಬ ನಾಯಕರು, ಆ ನಾಯಕರಿಗೆ ಸಂಬಂಧಿಸಿದ ಅಭಿಮಾನಿಗಳು ಬೇಕು ಅಂತಾನೆ ಇದ್ರ ಬಗ್ಗೆ ಕೆಟ್ಟದಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ಕೆಟ್ಟ ಕೆಟ್ಟದಾಗಿ ವಿಡಿಯೋಗಳನ್ನ ಮಾಡಿ ಯೂಟ್ಯೂಬ್ನಲ್ಲಿ, ಫೇಸ್ಬುಕ್ನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಇದರಿಂದ ಅವ್ರಿಗೇನ್ ಬರುತ್ತೆ? ಪೇಯ್ಡ್ ಪ್ರಮೋಷನ್ಸ್, ಪೇಯ್ಡ್ ರಿವ್ಯೂಸ್ ಇರ್ತಾವಲ್ಲ, ಹಣ ತಗೊಂಡು ಅದ್ರ ಬಗ್ಗೆ ಕೆಟ್ಟದಾಗಿ ವಿಡಿಯೋಗಳನ್ನ ಮಾಡ್ತಾ ಇದ್ದಾರೆ. ಈ ರೀತಿ ಏನಕ್ಕೆ ಮಾಡ್ಬೇಕು? ಅದರಿಂದ ಅವ್ರಿಗೆ ಕೆಲವೊಂದಷ್ಟು ಹಣ ಬರುತ್ತೆ ಅಷ್ಟೇ. ಆ ಹಣ ಎಷ್ಟು ದಿನ ಇರುತ್ತೆ? ಸ್ವಲ್ಪ ದಿನ ಇರುತ್ತೆ, ಖರ್ಚು ಮಾಡ್ಬಿಡ್ತಾರೆ. ಆದ್ರೆ ಅವರು ರಿವ್ಯೂಸ್ ಕೊಟ್ಟಿರ್ತಾರಲ್ಲ, ದುಡ್ಡಿಗೋಸ್ಕರ ಹಣದ ಆಸೆಗಾಗಿ ಚೆನ್ನಾಗಿರ್ತಕ್ಕಂಥ ಒಂದು ಸಿನಿಮಾ ಬಗ್ಗೆ ಕೆಟ್ಟದಾಗಿ ಕಾಮೆಂಟ್ ಮಾಡಿರ್ತಾರಲ್ಲ, ಅದರ ಪ್ರತಿಫಲ ಮುಂದೊಂದು ದಿನ ಅವರು ಖಂಡಿತ ಅನುಭವಿಸಲೇಬೇಕಾಗುತ್ತೆ. ಅದರಿಂದ ತಪ್ಪಿಸ್ಕೊಳಕ್ಕಾಗಲ್ಲ. ಸದ್ಯಕ್ಕೆ ಎಷ್ಟೋ ಒಂದು ದೊಡ್ಡದಾಗಿ ಒಂದು ಹಣ ಬಂದ್ಬಿಟ್ಟಿರುತ್ತೆ, ಅದು ಶಾಶ್ವತ ಅಲ್ಲ. ನೀವು ಮಾಡ್ತಾ ಇರ್ತಕ್ಕಂಥ ಒಂದು ನೆಗೆಟಿವ್ ರಿವ್ಯೂಸ್ ಯಾವ ಚಿತ್ರದ ಬಗ್ಗೆ, ಆ ಚಿತ್ರದಲ್ಲಿ ಏನು ಸಂದೇಶ ಇದೆ, ಅದನ್ನ ಗಮನ ಇಟ್ಕೊಂಡು ಸರಿಯಾಗಿ ಒಂದಕ್ಕೆ 10 ಬಾರಿ ಯೋಚನೆ ಮಾಡಿ ಆಮೇಲೆ ನೀವು ನೆಗೆಟಿವ್ ಕಾಮೆಂಟ್ಗಳನ್ನ ಮಾಡಬೇಕು, ನೆಗೆಟಿವ್ ವಿಡಿಯೋಗಳನ್ನ ಮಾಡಬೇಕು. ನಮ್ಮಲ್ಲೇ ಈ ರೀತಿ ಕಿತ್ತಾಡ್ಕೊಂಡು ಸಾಯ್ತಾ ಇದ್ರೆ ಇನ್ನು ನಮ್ಮ ದೇಶ ಎಲ್ಲಿ ಅಭಿವೃದ್ಧಿ ಆಗುತ್ತೆ? ಮೊದಲು ಇದು ನಮ್ಮ ಭಾರತ ದೇಶ ಅನ್ನೋದನ್ನ ಮಾತ್ರ ಯಾವುದೇ ಕಾರಣಕ್ಕೂ ಮರಿಬಾರ್ದು ಸ್ನೇಹಿತರೆ. ನಾವು ಕನ್ನಡದವರಾಗಿದ್ಕೊಂಡು ನಮ್ಮ ಕರ್ನಾಟಕದವರೇ ಬೇಕು ಅಂತ ಈ ಚಿತ್ರದ ಬಗ್ಗೆ ವಿರುದ್ಧವಾಗಿ ನೆಗೆಟಿವ್ ಆಗಿ ವಿಡಿಯೋಗಳನ್ನ ಮಾಡ್ತಾ ನೆಗೆಟಿವ್ ಆಗಿ ಕಾಮೆಂಟ್ಗಳನ್ನ ಹಾಕ್ತಾ ಇದ್ದಾರೆ. ಅವ್ರು ಇನ್ನೇನ್ ಅರ್ಥ ಮಾಡ್ಕೊಳ್ತಾರೆ? ನೀವು ಯಾವ್ದ್ರ ಬಗ್ಗೆ ಕೆಟ್ಟದಾಗಿ ಕಾಮೆಂಟ್ ಮಾಡ್ತಾ ಇದ್ದೀರಾ? ಆ ಚಿತ್ರದಲ್ಲಿ ತೋರಿಸ್ತಾ ಇರೋದು, ಆ ಚಿತ್ರದಲ್ಲಿ ಏನು ಸಂದೇಶ ಇದೆಯಲ್ಲ, ಅದು ಬಾಂಗ್ಲಾದೇಶಕ್ಕೋ ಅಥವಾ ಚೈನಾ ದೇಶಕ್ಕೋ ಪಾಕಿಸ್ತಾನ ದೇಶಕ್ಕೋ ಸಂಬಂಧಿಸಿದ್ದಲ್ಲ.
ಆ ಪಾಕಿಸ್ತಾನ ದೇಶಕ್ಕೆ ಇಲ್ಲ ಬಾಂಗ್ಲಾದೇಶ, ನಮ್ಮ ಭಾರತ ದೇಶ ಬಿಟ್ಟು ಬೇರೆ ದೇಶಗಳ ಬಗ್ಗೆ ಆ ಚಿತ್ರದಲ್ಲಿ ತೋರಿಸಿದ್ರೆ ನಾವು ಅದಕ್ಕೆ ನೆಗೆಟಿವ್ ಆಗಿ ಕಾಮೆಂಟ್ಗಳನ್ನು ಮಾಡೋದು ಅದೊಂಥರ ಅರ್ಥ ಇದೆ. ಆದ್ರೆ ನಮ್ಮ ದೇಶದ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ, ನಮ್ಮ ದೈವದ ಬಗ್ಗೆ, ಅದರಲ್ಲೂ ನಮ್ಮ ಮೂಲ ಆದಂತಹ ಸನಾತನ ಧರ್ಮದ ಬಗ್ಗೆ ನಾವು ತೊಡೆ ತಟ್ಟಿ ಮೀಸೆ ತಿರುಗಿಸ್ಬೇಕು. ಇದು ನಮ್ಮ ಭಾರತ ದೇಶದ ತಾಕತ್ತು, ಇದು ನಮ್ಮ ಸನಾತನ ಧರ್ಮದ ತಾಕತ್ತು ಅಂತ ಎಲ್ಲ ಪ್ರಪಂಚಕ್ಕೆ ತೋರಿಸ್ತಾ ಇದ್ದಾರೆ. ಅಂತಹ ಚಿತ್ರದ ಬಗ್ಗೆ ನೀವು ನೆಗೆಟಿವ್ ಆಗಿ ಕಾಮೆಂಟ್ಗಳಾಗ್ತಾ ಇದ್ದೀರಲ್ಲ, ನೀವು ದೇಶ ಪ್ರೇಮಿಗಳ, ದೇಶದ್ರೋಹಿಗಳ? ನಿಮ್ಮ ಮನಸ್ಸಾಕ್ಷಿಯನ್ನ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಹೀರೋಗಳ ಮೇಲೆ ಅಭಿಮಾನ ಅನ್ನೋದು ಎಷ್ಟಿಟ್ಕೊಂಡಿರ್ಬೇಕು ಅಷ್ಟೇ ಇಟ್ಕೊಂಡಿರ್ಬೇಕು. ಆ ಒಂದು ಅಭಿಮಾನ ಅನ್ನೋದು ದುರಾಭಿಮಾನ ಆಗ್ಬಾರ್ದು. ಕೆಟ್ಟ ಕೆಲಸಗಳು ಮಾಡೋದಕ್ಕೆ ಅದು ದಾರಿ ಆಗ್ಬಾರ್ದು. ಒಬ್ರು ಚೆನ್ನಾಗಿದ್ರೆ ನಮ್ಗೆ ಹೊಟ್ಟೆ ಕಿಚ್ಚು ಏನಕ್ಕೆ? ಅವ್ರು ಚೆನ್ನಾಗಿದ್ರೆ ನಾವು ಖುಷಿ ಪಡೋಣ, ನಮಗೂ ಒಳ್ಳೇದಾಗುತ್ತೆ. ಒಬ್ರು ಸಂತೋಷವಾಗಿದ್ರೆ ಏನಾದ್ರೂ ಮಾಡಿ ಅದನ್ನ ಹಾಳು ಮಾಡ್ಬಿಡ್ಬೇಕು. ನಾವು ನಾಶ ಆದ್ರೂ ಪರವಾಗಿಲ್ಲ, ಪಕ್ಕದಲ್ಲಿರೋರು ಎದುರುಗಡೆ ಇರೋ ಇನ್ನೊಬ್ರು ಉದ್ಧಾರ ಆಗ್ಬಾರ್ದು. ಅದು ನಮ್ಮ ಮನಸ್ಥಿತಿ. ಇದು ದರಿದ್ರ ಅಲ್ಲ, ದೌರ್ಭಾಗ್ಯ ಅಲ್ವಾ? ಈ ರೀತಿ ನಮ್ಮಲ್ಲೇ ಈ ರೀತಿ ಒಂದು ಕೆಟ್ಟ ಭಾವನೆ ಇದ್ರೆ ಇನ್ನೊಬ್ಬರಿಗೆ ನಾವು ಯಾವ ರೀತಿ ಬುದ್ಧಿವಾದ ಹೇಳಕ್ ಹೋಗ್ತೀವಿ? ಆ ಯೋಗ್ಯತೆ ನಮ್ಗೆ ಇರೋದಿಲ್ಲ. ಮೊದಲು ನಾವು ಪರ್ಫೆಕ್ಟ್ ಆಗಿರ್ಬೇಕು. ಎಲ್ಲಾದ್ರಲ್ಲೂ ಆಲೋಚನೆಯಲ್ಲಿ, ಮಾಡುವ ಕೆಲಸದಲ್ಲೂ, ಹೋಗೋ ದಾರಿ ಎಲ್ಲ ಕರೆಕ್ಟ್ ಆಗಿ ಇದ್ಕೊಂಡು ಇನ್ನೊಬ್ಬರ ಬಗ್ಗೆ ನಾವು ಬೆರಳೆತ್ತಿ ತೋರಿಸ್ಬೇಕು. ಆವಾಗ ಕಾಮೆಂಟ್ ಮಾಡಬೇಕು. ಸರಿಯಾಗಿರೋರು ಯಾರೇ ಆಗ್ಲಿ ಇನ್ನೊಬ್ಬರ ಬಗ್ಗೆ ಕಾಮೆಂಟ್ ಮಾಡೋದಿಲ್ಲ. ಅವ್ರ ಕೆಲಸ ಏನಿದೆಯೋ ಅದು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಕೆಲಸ ಬರ್ದೇ ಇರೋರೇ ಈ ರೀತಿ ಎಲ್ಲ ನೆಗೆಟಿವ್ ಪ್ರಚಾರ ಮಾಡೋದು ಸ್ನೇಹಿತರೆ. ಇದಕ್ಕೂ ಹಿಂದೆ ಎಷ್ಟೋ ಸಿನಿಮಾಗಳು ಬಂದಿದ್ದಾವೆ, ಎಷ್ಟೋ ರೆಕಾರ್ಡ್ಗಳು, ದಾಖಲೆಗಳು ಬರ್ತಿದ್ದಾವೆ. ನಮ್ಮ ಕನ್ನಡ ಚಿತ್ರರಂಗ ತಾಕತ್ತು ಏನಂತ ಕೆಲವೊಂದಷ್ಟು ಸಿನಿಮಾಗಳು ತೋರಿಸಿದ್ದಾವೆ. KGF cinema ಬರೋಕ್ಕೂ ಮುಂಚೆ ಕನ್ನಡ ಸಿನಿಮಾ ಅನ್ನೋದು ಯಾರಿಗೂ ಅಷ್ಟು ಹಿಡಿಸ್ತಾ ಇರ್ಲಿಲ್ಲ. ಅದು ಲೋ ಲೆವೆಲ್ ಇತ್ತು ಅಂತ ಕೆಲವರು ಭಾವನೆ. ಈ KGF ಚಿತ್ರ ಬಂದ್ಮೇಲೆ ನಮ್ಮ ಕರ್ನಾಟಕದ ತಾಕತ್ತು ಏನು ಅಂತ ಇಡೀ ಪ್ರಪಂಚಕ್ಕೆ ಗೊತ್ತಾಯ್ತು. ಅದೇನೋ ಒಪ್ಕೊಳ್ಳೋಣ. ಆದ್ರೆ ಅದರಿಂದ ಬಂದಿರತಕ್ಕಂಥ ಒಂದು ಹೆಸರು ಯಾರಿಗ್ ಬಂತು? ಡೈರೆಕ್ಟರ್ಗೆ ಬಂತು, ಮತ್ತೆ ನಾಯಕನಿಗೆ ಬಂತು. ಅದರಿಂದ ಬೇರೆಯವ್ರಿಗೆ ಏನು ಉಪಯೋಗ ಆಯ್ತು? ಆ ಸಿನಿಮಾದಿಂದ ನಾವು ಕಲಿಯುವಂತ ಒಂದು ಸಂದೇಶ ಏನಿದೆ? ಸಂದೇಶ ಏನೂ ಇಲ್ಲ. ನಿರ್ಮಾಪಕರಿಗೆ ದುಡ್ಡು ಬಂತು, ನಿರ್ಮಾಪಕರಿಗೆ ಒಳ್ಳೆ ಹೆಸರು ಬಂತು, ನಿರ್ದೇಶಕರಿಗೆ ಒಳ್ಳೆ ಹೆಸರು ಬಂತು, ಹೀರೋಗೆ ಒಳ್ಳೆ ಹೆಸರು ಬಂತು, ಅಷ್ಟೇ ಅಲ್ವಾ? ಅದರಿಂದ ನಮ್ಮ ದೇಶಕ್ಕಾಗ್ಲಿ, ನಮ್ಮ ಧರ್ಮಕ್ಕಾಗ್ಲಿ, ನಮ್ಮ ದೈವಕ್ಕಾಗ್ಲಿ ಏನಾದ್ರೂ ಹೆಸರು ಬಂತಾ?
ಅದೇ ರೀತಿ ತೆಲುಗಲ್ಲಿ ಬಾಹುಬಲಿ ಪಾರ್ಟ್ 1 ಪಾರ್ಟ್ 2 ಅಂತ ಬಂತು ಅಲ್ವಾ? ಬಾಹುಬಲಿ ಬರೋಕ್ಕೂ ಮುಂಚೆ ನಮ್ಮ ದಕ್ಷಿಣ ಭಾರತದ ಚಿತ್ರರಂಗ ಅನ್ನೋದು ಅಷ್ಟೊಂದು ಹೆಸರುವಾಸಿ ಇರಲಿಲ್ಲ, ಕಡಿಮೆ ಇತ್ತು. ಯಾವಾಗ ಆ ಚಿತ್ರ ಎರಡು ಪಾರ್ಟ್ ಬಿಡುಗಡೆ ಆಯ್ತೋ ಆವಾಗ ನಮ್ಮ ಭಾರತೀಯ ಚಿತ್ರರಂಗದ ತಾಕತ್ತು ಏನು ಅಂತ ಗೊತ್ತಾಯ್ತು. ಅದು ತೆಲುಗಿನ ಚಿತ್ರರಂಗದ ತಾಕತ್ತು ಏನು ಅಂತ ಇಡೀ ಪ್ರಪಂಚಕ್ಕೆ ಗೊತ್ತಾಯ್ತು ಅಲ್ವಾ? ಅಷ್ಟು ಕಲೆಕ್ಷನ್ ಮಾಡಿರ್ತಕ್ಕಂಥ ಒಂದು ಬಾಹುಬಲಿ ಸಿನಿಮಾ, ಅಷ್ಟೊಂದು ಹೆಸರು ಮಾಡಿರ್ತಕ್ಕಂಥ ಬಾಹುಬಲಿ ಸಿನಿಮಾ 1800 ಕೋಟಿ ಕಲೆಕ್ಷನ್ ಮಾಡಿತ್ತು. ಅಂತಹ ಒಂದು ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನು ಕಂಡಿರ್ತಕ್ಕಂಥ ಆ ಒಂದು ಚಿತ್ರದಿಂದ ನಾವು ತಿಳ್ಕೊಳ್ಳುವಂಥ ಒಂದು ಒಳ್ಳೆಯ ವಿಷಯಗಳು ಏನಾದರೂ ಇದೆಯಾ? ಒಳ್ಳೆಯ ಸಂದೇಶ ಏನಾದರೂ ಇದೆಯಾ? ಏನೂ ಇಲ್ಲ. ಅದೇ ರೀತಿ ಪುಷ್ಪ ಪಾರ್ಟ್ 1 ಪಾರ್ಟ್ 2 ಬಂತು. ಯಾವ ರೀತಿಯ ಒಂದು ರೆಕಾರ್ಡ್ ಕ್ರಿಯೇಟ್ ಮಾಡ್ತು ಅಂತ ಎಲ್ರಿಗೂ ಗೊತ್ತು. ಪಾರ್ಟ್ 1 ಹಿಟ್ಟಾಯಿತು, ಪಾರ್ಟ್ 2 ಬಾಹುಬಲಿ ಒಂದು ರೆಕಾರ್ಡನ್ನೇ ಮೀರಿಸ್ತು. 1850-60 ಕೋಟಿನ ಕಲೆಕ್ಷನ್ ಮಾಡ್ತು ಅಲ್ವಾ? ಅದರಿಂದ ಹೀರೋಗೆ ಒಳ್ಳೆ ನ್ಯಾಷನಲ್ ಲೆವೆಲಲ್ಲಿ ಹೆಸರು ಬಂತು. ಆ ರೀತಿಯ ಒಂದು ದೊಡ್ಡ ಮಟ್ಟದಲ್ಲಿ ಗಳಿಕೆ ಮಾಡಿರ್ತಕ್ಕಂಥ ಆ ಒಂದು ಪುಷ್ಪ ಸಿನಿಮಾದಿಂದ ಸಾಮಾನ್ಯರು, ಜನಸಾಮಾನ್ಯರಾಗಿರ್ಬೋದು, ಯಾರೇ ಆಗಿರ್ಬೋದು, ಅದರಿಂದ ಕಲಿಯೋದು ನಾವು ಏನಾದರೂ ಇದೆಯಾ? 0%. ಒಂದು ವಿಲನ್ ಕ್ಯಾರೆಕ್ಟರ್ನ ಹೀರೋ ಲೆವೆಲ್ ಆಗಿ ತೋರಿಸಿದ್ದಾರೆ. ಕನ್ನಡ, ತೆಲುಗು ಅಷ್ಟು ಮಾತ್ರ ಅಲ್ಲ ಸ್ನೇಹಿತರೆ, ಬೇರೆ ಭಾಷೆಗಳಲ್ಲಿ, ಯಾವುದೇ ಭಾಷೆಗಳಲ್ಲಿ ಕೆಲವೊಂದಷ್ಟು ಸಿನಿಮಾಗಳು ಬಂದಿದ್ದಾವೆ ಸ್ನೇಹಿತರೆ, ದೊಡ್ಡ ಮಟ್ಟದಲ್ಲಿ ಲಾಭ ಮಾಡಿದವೆ, ಹೆಸರು ಮಾಡಿದ್ದಾವೆ. ಆ ಒಂದು ಚಿತ್ರಗಳಿಂದ ನಾವು ಕಲಿಯೋದು ಬರೀ ಶೂನ್ಯ. ಏನಿದೆ ಇಲ್ಲಿ? ನಾವು ಏನು ಅರ್ಥ ಮಾಡ್ಕೋಬೇಕು ಅಂದ್ರೆ, ಒಳ್ಳೆ ವಿಷಯಗಳನ್ನ, ಕಂಟೆಂಟ್ ಇರ್ತಕ್ಕಂಥ ಒಂದು ಚಿತ್ರಗಳನ್ನು ಮಾಡಿದ್ರೆ ಸಿನಿಮಾಗಳು ಓಡಲ್ಲ. ಓಡಿದ್ರು ಕೂಡ ಕಲೆಕ್ಷನ್ ಅಷ್ಟು ದೊಡ್ಡ ಮಟ್ಟದಲ್ಲಿ ಬರಲ್ಲ. ನೀವೇ ಯೋಚನೆ ಮಾಡಿ. ಉದಾಹರಣೆಗೆ ಈ ಅಖಂಡ ತಾಂಡವಂ ಅನ್ನೋ ಚಿತ್ರನೇ ಅದ್ಭುತವಾದ ಒಂದು ಸಂದೇಶ ಇದೆ, ಕಲೆಕ್ಷನ್ ಅಷ್ಟು ಬರ್ತಾ ಇಲ್ಲ, ಬರ್ತಾ ಇದೆ, ನಿಧಾನವಾಗಿ ಬರ್ತಾ ಇದೆ. ಯಾಕೆ? ಅದನ್ನು ನೋಡ್ತಕ್ಕಂಥ ಒಂದು ಆಡಿಯನ್ಸ್, ಪ್ರೇಕ್ಷಕರು ಯಾರಿದ್ದಾರೆ? ನಮ್ಮ ದೇಶ, ಧರ್ಮ, ದೈವದ ಬಗ್ಗೆ ಯಾರಿಗೆ ಒಂದು ಮರ್ಯಾದೆ, ಗೌರವ, ಭಕ್ತಿ ಅನ್ನೋದಿರುತ್ತೋ ಅಂಥವ್ರು ಮಾತ್ರ ಹೋಗ್ತಾ ಇದ್ದಾರೆ ಆ ಚಿತ್ರ ನೋಡೋದಕ್ಕೆ. ಅದೇ ಬೇರೆ ಚಿತ್ರಗಳನ್ನು ನೋಡಿರ್ತಕ್ಕಂಥ ಆಡಿಯನ್ಸು ಅವರ ಮನಸ್ಸು, ಬುದ್ಧಿ ಯಾವ ರೀತಿ ಇರುತ್ತೆ? ಕಿಕ್ಕೇರಿಸುವಂತಹ, ಮತ್ತು ತರುವಂತಹ, ಇಂದ್ರಿಯಗಳ ಸುಖ ಪಡಬೇಕು, ಎದ್ದು ಕುಣಿದಾಡ್ಬೇಕು, ಕಿಕ್ಕು ಬರಬೇಕು ಅಂತ ಚಿತ್ರಗಳಿಗಾದ್ರೆ ಕೋಟಿಗಟ್ಟಲೆ ಕಲೆಕ್ಷನ್ ಬರುತ್ತೆ. ಇದು ನಮ್ಮ ದರಿದ್ರ. ಇನ್ನು ಕೆಲವರು ಏನ್ ಹೇಳ್ತಾರೆ, ನಾವು ಕನ್ನಡದವರು, ಬೇರೆ ಭಾಷೆ ಚಿತ್ರಗಳನ್ನ ನಾವು ನೋಡೋದಿಲ್ಲ, ನಾವು ಪ್ರೋತ್ಸಾಹ ಮಾಡೋದಿಲ್ಲ ಅಂತ ಹೇಳ್ತಾರೆ. ಸ್ನೇಹಿತರೆ, ಒಂದು ವಿಷಯನ ಸರಿಯಾಗಿ ಗಮನಿಸಿ. KGF cinema 2 ಪಾರ್ಟ್ಗಳ ಮುಖಾಂತರ ರಿಲೀಸ್ ಆಗಿ ಅಷ್ಟೊಂದು ಹೆಸರುವಾಸಿ ಪಡ್ಕೊಳ್ತಲ್ವಾ? ಬರೀ ಕನ್ನಡದಲ್ಲಿ ಅದನ್ನ ಬಿಡುಗಡೆ ಮಾಡಿದ್ರೆ ಪ್ರಪಂಚಕ್ಕೆ ಕರ್ನಾಟಕ ಸಿನಿಮಾದ ತಾಕತ್ತು ಏನು ಅನ್ನೋದು ಗೊತ್ತಾಗ್ತಾ ಇತ್ತಾ? ಅದನ್ನು ಯೋಚನೆ ಮಾಡಿ. ನಮ್ಮ ಕರ್ನಾಟಕದ ತಾಕತ್ತು ಏನಂತ ಗೊತ್ತಾಗ್ಬೇಕಂದ್ರೆ ಗಡಿ ದಾಟಿ ಹೋಗ್ಬೇಕು. ಪಾನ್ ಇಂಡಿಯಾ ಲೆವೆಲ್ ಅಲ್ಲಿ ರಿಲೀಸ್ ಮಾಡಿದ್ದ ಕಾರಣಕ್ಕಾಗಿ KGF ಸಿನಿಮಾದ ತಾಕತ್ತು ಏನು, ಕನ್ನಡ ಸಿನಿಮಾದ ತಾಕತ್ತು ಏನು ಅಂತ ಆ ಪ್ರಪಂಚಕ್ಕೆ ಗೊತ್ತಾಯ್ತು. ಬಾವಿಯಲ್ಲಿರೋ ಕಪ್ಪೆ ತರ ಸ್ನೇಹಿತರೆ ಯೋಚನೆ ಮಾಡಬೇಡಿ. ನಮ್ ತಾಕತ್ತು ಏನು ಅಂತ ತೋರಿಸ್ಬೇಕಂದ್ರೆ ಹೊರ ರಾಷ್ಟ್ರಗಳಿಗೆ ಗೊತ್ತಾಗ್ಬೇಕು. ಬೇರೆ ಭಾಷೆ ಸಿನಿಮಾಗಳನ್ನ ನಾವು ನೋಡ್ಬೇಕು, ಅದರಲ್ಲಿ ಏನಿದೆ, ಅದರಲ್ಲಿ ಏನಾದ್ರೂ ಒಂದು ಸಂದೇಶ ಇದೆ ಅಂತ ಅದನ್ನು ಕೂಡ ನಾವು ನೋಡ್ಬೇಕು. ಕೆಲವರು ಏನ್ ಹೇಳ್ತಾರೆ, ನಾವು ಕನ್ನಡದ ಅಭಿಮಾನಿಗಳು, ನಾವು ಕನ್ನಡದವರು, ಬೇರೆ ಭಾಷೆ ಚಿತ್ರಗಳನ್ನ ನಾವು ನೋಡೋದಿಲ್ಲ ಅಂತ ನಾವು ಹೇಳ್ತೀವಲ್ವಾ? ನಾವು ಏನ್ ಹೇಳಿರ್ತೀವಿ ನಮ್ಮ ಮಾತುಗಳನ್ನ ಬೇರೆ ಭಾಷೆದವರು ಹೇಳಿದ್ರೆ, ನಮ್ಮ ಕನ್ನಡ ಸಿನಿಮಾ ಯಾವ್ದಾದ್ರು ಬಿಡುಗಡೆ ಆದಾಗ ನಾವು ತೆಲುಗಿನವರು, ನಾವು ತಮಿಳವರು, ಅವರೇ ಹೇಳಿದಾರಲ್ಲ ಅವ್ರ ಭಾಷೆ ಬಿಟ್ಟು ಬೇರೆ ಭಾಷೆ ಚಿತ್ರಗಳನ್ನ ನೋಡೋದಿಲ್ವಾ ಅಂತ. ಅದೇ ಮಾತನ್ನ ಅವ್ರು ಉಲ್ಟಾ ಹೊಡೆದ್ರೆ ನಾವು ಕನ್ನಡ ಸಿನಿಮಾ ಏನಕ್ಕೆ ನೋಡ್ಬೇಕು, ಅವ್ರು ನಮ್ಮ ಸಿನಿಮಾ ಏನಾದ್ರು ನೋಡ್ತಾ ಇದಾರ ಅಂತ ಪ್ರಶ್ನೆ ಮಾಡಿದ್ರೆ ನಾವು ಏನ್ ಆನ್ಸರ್ ಮಾಡ್ಬೇಕು? ನಾವು ಮಾತಾಡೋಕ್ಕೂ ಮುಂಚೆ ಒಂದಕ್ಕ 10 ಬಾರಿ ಯೋಚನೆ ಮಾಡ್ಬೇಕು. ನಾವು ಮಾತಾಡೋ ಮಾತನ್ನ ಯಾರು ಪ್ರಶ್ನೆ ಮಾಡಬಾರ್ದು, ಆ ರೀತಿ ಮಾತಾಡ್ಬೇಕು. ಅದಕ್ಕೆ ಸ್ನೇಹಿತರೆ, ಅಭಿಮಾನ ಇರ್ಬೇಕು, ದುರಭಿಮಾನ ಇರಬಾರ್ದು. ಕನ್ನಡದವರು, ತೆಲುಗವರು, ತಮಿಳವರು, ಮಲಯಾಳಮವರು ಇದೆಲ್ಲ ಬಿಟ್ಟು ಫಸ್ಟ್ ನಾವು ಭಾರತೀಯರು ಅನ್ನೋದನ್ನ ಮಾತ್ರ ಮರಿಬಾರ್ದು ಸ್ನೇಹಿತರೆ. ಈಗ ಈ ಚಿತ್ರದ ಬಗ್ಗೆ, ಅಖಂಡ ತಾಂಡವಂ ಅನ್ನೋ ಚಿತ್ರದ ಬಗ್ಗೆ ಬ್ಯಾಡ್ ಆಗಿ ನೆಗೆಟಿವ್ ಆಗಿ ಕಾಮೆಂಟ್ಗಳು ಮಾಡ್ತಾ ಇದಾರಲ್ವಾ, ಅವ್ರು ಬ್ಯಾಡ್ ಆಗಿ ಕಾಮೆಂಟ್ಗಳು ಮಾಡ್ತಾ ಇದಾರಲ್ಲ, ಅದು ಯಾವ ರೀತಿ ಇರುತ್ತೆ ಗೊತ್ತಾ? ಸರಿಯಾಗಿ ತಿಳ್ಕೊಳ್ಳಿ. ಮೊದಲು ನಮ್ಮದು ಭಾರತ ದೇಶ. ಭರತ ಮಾತೆ ಅಂದ್ರೆ ನಮ್ಗೆ ಎಲ್ರಿಗೂ ತಾಯಿ ಇದ್ದಂಗೆ ಅಲ್ವಾ? ಆ ಭರತ ಮಾತೆಯ ತಾಯಿಗೆ ಹುಟ್ಟಿದಂತಹ ಮಕ್ಕಳೇ ಈ ರಾಷ್ಟ್ರಗಳು, ರಾಜ್ಯಗಳು ಏನಿದಾವಲ್ವಾ, ಕರ್ನಾಟಕ, ತೆಲುಗು, ಆಂಧ್ರ, ಒರಿಸ್ಸಾ, ಬಿಹಾರ, ತಮಿಳುನಾಡು, ಅಸ್ಸಾಂ ಇದೆಲ್ಲ ಇದಾವಲ್ಲ, ಇವೆಲ್ಲ ರಾಜ್ಯಗಳಲ್ವಾ? ನಮ್ಮ ಭಾರತ ಮಾತೆಗೆ ಹುಟ್ಟಿದಂತಹ ಮಕ್ಕಳೇ ಈ ರಾಜ್ಯಗಳು. ಅಂದ್ರೆ ನಾವೆಲ್ಲ ಅಣ್ಣ ತಮ್ಮಂದ್ರ ಇದ್ದಂಗೆ ಅಲ್ವಾ? ಏ ಅವ್ರದ್ದು ಆಂಧ್ರ, ನಮ್ದು ಕರ್ನಾಟಕ, ಅವ್ರದ್ದು ತಮಿಳು ಅಂತ ಕಿತ್ತಾಡ್ಕೊಂಡು ಸಾಯ್ತೀವಿ. ಭಾರತ ಮಾತೆಯ ಮಕ್ಕಳಾಗಿರ್ತಕ್ಕಂಥ ಈ ಎಲ್ಲ ರಾಜ್ಯಗಳು ಅಂದ್ರೆ ಒಂದು ಫ್ಯಾಮಿಲಿ, ಒಂದು ಕುಟುಂಬ ಇದ್ದಂಗಲ್ವಾ? ಅದರಲ್ಲಿ ಭಾಷೆಗಳ ಭೇದ ಏನಕ್ಕೆ? ಎಲ್ರೂ ಒಂದೇ ಅಲ್ವಾ? ಆ ಒಂದು ದೃಷ್ಟಿಯಿಂದ ಯಾಕೆ ನೋಡಲ್ಲ? ನಾವು ಒಬ್ಬರಿಗೆ ಮರ್ಯಾದೆ ಕೊಟ್ರೇನೆ ಇನ್ನೊಬ್ರು ನಮ್ಗೆ ಮರ್ಯಾದೆ ಕೊಡೋದು. ಎಲ್ರು ಒಗ್ಗಟ್ಟಾಗಿದ್ರೆ ಎಲ್ಲ ಆಗುತ್ತೆ. ನಾವ್ ಆ ಸಿನಿಮಾಗಳು ನೋಡಲ್ಲ, ಈ ಸಿನಿಮಾಗಳು ನೋಡಲ್ಲ ಅಂದ್ರೆ ಆಗಲ್ಲ ಸ್ನೇಹಿತರೆ. ಅಭಿಮಾನ ಅನ್ನೋದು ಒಳಗಡೆ ಇರ್ಬೇಕು. ನಾನು ಕನ್ನಡಿಗನೇ, ಕನ್ನಡದ ಬಗ್ಗೆ ನನಗೂ ಅಭಿಮಾನ ಇರುತ್ತೆ. ಇನ್ನೊಂದು ಬೇಜಾರಾಗೋ ವಿಷಯ ಏನು, ಈಗ ಇದು ಬೇಸಿಕ್ ಏನಿದೆ, ತೆಲುಗಿನ ಸಿನಿಮಾ ಇದು ಅಲ್ವಾ?
ಈ ತೆಲುಗಿನ ಸಿನಿಮಾ ಬಗ್ಗೆ ಇಡೀ ಪ್ರಪಂಚನೇ ಹೇಳ್ತಾ ಇದೆ ಚೆನ್ನಾಗಿದೆ ಅಂತ. ಅದೇ ರೀತಿ ನಮ್ಮ ಕನ್ನಡದಲ್ಲಿ ಕೂಡ ಇದೇ ರೀತಿಯ ಒಂದು ಚಿತ್ರ ಬಂದು ಒಂದು ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನು ಕಂಡಿದ್ರೆ ನನಗೆ ಇನ್ನೊಂದಷ್ಟು ಡಬಲ್ ಖುಷಿ ಆಗ್ತಾ ಇತ್ತು. ಬರುತ್ತೆ, ಯಾವತ್ತೋ ಒಂದಿನ ಇದೇ ರೀತಿಯ ಚಿತ್ರ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಕೂಡ ಬರುತ್ತೆ, ದೊಡ್ಡ ಮಟ್ಟದಲ್ಲಿ ಯಶಸ್ವಿಯನ್ನು ಕಾಣುತ್ತೆ, ಅದು ಬರುತ್ತೆ. ಅಷ್ಟವರೆಗೂ ನಾವೇನ್ ಮಾಡ್ಬೇಕು? ಪಕ್ಕದವರೇ ಮಾಡಿದಾರಲ್ಲ, ನಮ್ಮ ಅಣ್ಣ ತಮ್ಮಂದ್ರೆ ಅಂದ್ಕೊಳ್ಳೋಣ, ಅವ್ರು ಮಾಡಿದ್ದಾರೆ, ಅವ್ರಿಗೆ ನಾವು ಸಹಕಾರ ಕೊಡೋಣ, ಸಪೋರ್ಟ್ ಮಾಡೋಣ. ನಮ್ಮ ದೇಶಕ್ಕೆ, ಧರ್ಮಕ್ಕೆ, ದೈವಕ್ಕೆ ಸಂಬಂಧಿಸಿದ್ದ ಇದು ಬರೀ ಒಂದು ಭಾಷೆ ಪರಿಮಿತಿ ಅಲ್ಲ. ಇದು ಭಾಷೆ ಪರಿಮಿತಿ ಅಂದ್ಕೊಂಡ್ರೆ ಆಗಲ್ಲ ಸ್ನೇಹಿತರೆ. ಇದು ನಮ್ಮ ಭರತ ಮಾತೆಯ, ನಮ್ಮ ಭಾರತ ದೇಶದ ತಾಕತ್ತು ಏನು ಅಂತ ಇಡೀ ಪ್ರಪಂಚಕ್ಕೆ ತೋರಿಸಿದ್ದಾರೆ. ಅದನ್ನು ನಾವು ಮೆಚ್ಕೊಳ್ಬೇಕು ಸ್ನೇಹಿತರೆ. ಅದರಲ್ಲಿ ಬಂದು ನೆಗೆಟಿವ್ ಕಾಮೆಂಟ್ಗಳನ್ನ ಮಾಡಬಾರ್ದು. ದೇಶದ್ರೋಹಿಗಳು ಬೇರೆ ದೇಶಗಳಲ್ಲಿಲ್ಲ, ನಮ್ಮ ಭಾರತ ದೇಶದಲ್ಲೇ ಇದ್ದಾರೆ. ಈ ರೀತಿ ಒಂದು ಒಳ್ಳೆ ಚಿತ್ರದ ಬಗ್ಗೆ ನೆಗೆಟಿವ್ ಆಗಿ ಕಾಮೆಂಟ್ಗಳನ್ನು ಮಾಡುತ್ತಾ ನೆಗೆಟಿವ್ ಆಗಿ ವಿಡಿಯೋಗಳನ್ನ ಹಾಕ್ತಾ ಇದ್ದಾರಲ್ಲ, ಈ ಕೆಲಸ ಯಾವುದಕ್ಕೆ ಸಮ ಗೊತ್ತಾ ಸ್ನೇಹಿತರೆ? ಅವರ ತಾಯಿ ಎದೆಯ ಹಾಲನ್ನು ಕುಡಿದು ಅವರ ತಾಯಿ ಎದೆಗೆ ಕೈ ಹಾಕ್ದಂಗೆ. ಇಂಥವ್ರನ್ನ ಏನನ್ಬೇಕು? ನೀಚರು ಅನ್ಬೇಕಾ? ನಿಕೃಷ್ಟರು ಅನ್ಬೇಕಾ? ದರಿದ್ರು ಅನ್ಬೇಕಾ? ದೇಶದ್ರೋಹಿಗಳು ಅಂತ ಹೇಳ್ಬೇಕು ಇಂಥವ್ರಿಗೆ. ಇಂಥ ಸಿನಿಮಾ ಬಗ್ಗೆ ಕೆಟ್ಟದಾಗಿ ಕಾಮೆಂಟ್ಗಳು ಹಾಕ್ತಾ ಇದಾರಲ್ಲ, ನಿಮಗೆ ಮನಸ್ಸಾಕ್ಷಿ ಆದ್ರೂ ಬರುತ್ತಾ? ಇಲ್ಲಿ ನಾವು ಏನ್ ಅರ್ಥ ಮಾಡ್ಕೋಬೇಕು ಗೊತ್ತಾ ಸ್ನೇಹಿತರೆ? ಅವರಲ್ಲಿ ಏನಿದೆಯೋ ಅದನ್ನ ಅವರು ಆಚೆ ಹಾಕ್ತಾ ಇದ್ದಾರೆ. ಅಂದ್ರೆ ಅವರಲ್ಲಿ ಇರ್ತಕ್ಕಂಥ ಒಂದು ಜ್ಞಾನ, ಅವರ ಬುದ್ಧಿ ಅದೇ ತರ ಇರುತ್ತೆ. ಅದಕ್ಕೋಸ್ಕರ ಅದಕ್ಕೆ ತಕ್ಕಂತೆ ಅವರು ರಿಯಾಕ್ಟ್ ಆಗ್ತಾ ಇದ್ದಾರೆ. ಅವ್ರ ಬುದ್ಧಿ ಏನಂತ ಸಾರ್ವಜನಿಕರಿಗೆ, ಪಬ್ಲಿಕ್ಗೆ ಗೊತ್ತಾಗ್ತಾ ಇದೆ. ಅವ್ರಿಗೆ ಗೊತ್ತಿಲ್ಲದೆ ಇರ್ತಕ್ಕಂಥ, ಒಳಗಡೆ ಇರ್ತಕ್ಕಂಥ ಅವರು ಕೆಟ್ಟ ಬುದ್ಧಿನ ಈ ರೀತಿಯ ಮಾಧ್ಯಮಗಳ ಮುಖಾಂತರ ಆಚೆ ಹಾಕೊಳ್ತಾ ಇದ್ದಾರೆ. ಅವರನ್ನ ಅವರೇ ಕೆಟ್ಟದಾಗಿ ತೋರ್ಸ್ಕೊಳ್ತಾ ಇದ್ದಾರೆ. ಇದು ಅವ್ರು ಮಾಡ್ತಾ ಇರ್ತಕ್ಕಂಥ ಒಂದು ಕೆಲಸ. ಯಾರ ಕೈಯಲ್ಲಿ ಏನು ಮಾಡ್ಬೇಕು ಅಂತ ಆ ಭಗವಂತನಿಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಅವ್ರ ಕೈಯಲ್ಲಿ ಅವರನ್ನೇ ಕೆಟ್ಟದಾಗನ್ನಾಗಿ ಅವರೇ ಮಾಡ್ಕೊಳ್ತಾ ಇದ್ದಾರೆ. ಹಣ ತಗೊಂಡು ದುಡ್ಡಿನ ಆಸೆಗಾಗಿ ಈ ರೀತಿಯ ಒಂದು ಒಳ್ಳೆ ಚಿತ್ರದ ಬಗ್ಗೆ ಕೆಟ್ಟದಾಗಿ ಕಾಮೆಂಟ್ಗಳನ್ನ ಆಗುತ್ತಾ ವಿಡಿಯೋಗಳನ್ನು ಮಾಡ್ತಾ ಇದ್ದಾರಲ್ಲ, ಅವ್ರು ಯಾರೇ ಆಗಿರ್ಬೋದು. ಈಗ ಬಾಲಕೃಷ್ಣ ಅಂದ್ರೆ ಯಾರು ಅಂತ ಆಗದೆ ಇರ್ತಕ್ಕಂಥ ಒಂದು ಅಪೋಸಿಷನ್ ಪಾರ್ಟಿಯವರು, ನಾಯಕರ ಅಭಿಮಾನಿಗಳು ಇರ್ತಾರಲ್ಲ, ಅವರೆಲ್ಲ ಏನೇನೋ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಈಗ ನಿಮ್ಮ ಹೀರೋ ಸಿನಿಮಾ ರಿಲೀಸ್ ಆದಾಗ ನಿಮಗ್ ಸಂಬಂಧಿಸಿದ ಪ್ರತಿಪಕ್ಷದ ನಾಯಕರ ಅಭಿಮಾನಿಗಳು ಕೂಡ ಇದೇ ಕೆಲಸ ಮಾಡ್ತಾರಲ್ವಾ? ನಾವ್ ಏನ್ ಮಾಡ್ತೀವಿ ಅದೇ ನಮ್ಗೆ ತಿರುಗಿ ಬರುತ್ತೆ, ನಮ್ಮ ಹತ್ರನ ಬರುತ್ತೆ. ಸದ್ಯಕ್ಕೆ ಈಗ ಮಾಡ್ಬಿಡ್ತೀವಿ ನಾವು ಕೆಟ್ಟ ಕೆಲಸನ, ಮುಂದೊಂದು ದಿನ ನಮ್ಗೆ ಒಂದು ಒಳ್ಳೆ ಕೆಲಸ ಆಗ್ತಾ ಇರುತ್ತಲ್ಲ, ಆವಾಗ ಕೂಡ ಆ ಕಡೆಯಿಂದ ಎದುರು ಕಡೆಯಿಂದ ನಮ್ಗೆ ಇದೇ ರೀತಿ ನಾವು ಏನ್ ಮಾಡಿರ್ತೀವಿ ಅದು ನಮ್ಗೆ ವಾಪಸ್ ಬರುತ್ತೆ. ಅದನ್ನ ಮಾತ್ರ ಮರಿಬೇಡಿ. ಮನುಷ್ಯತ್ವ ಇದ್ದು ಏನೇ ಒಂದು ಕೆಲಸ ಮಾಡ್ಬೇಕಾದ್ರೂ ಮಾಡಿ. ಇಂತಹ ಅಜ್ಞಾನಿಗಳು ಅಧಮರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಹೀರೋ ಮೇಲೆ ಇರ್ತಕ್ಕಂಥ ಒಂದು ಹೊಟ್ಟೆ ಕಿಚ್ಚಿಗೋಸ್ಕರ ಆ ಸಿನಿಮಾನ ಹಾಳು ಮಾಡ್ತಾ ಇದ್ದಾರೆ. ಅದ್ರಲ್ಲಿ ಇರ್ತಕ್ಕಂಥ ಹೀರೋನ ನೋಡ್ಬೇಡ್ರಲ್ಲೂ ಅಧಮರ ಅಜ್ಞಾನಿಗಳ ಆ ಕ್ಯಾರೆಕ್ಟರ್ ನೋಡಿ, ಆ ಕ್ಯಾರೆಕ್ಟರ್ ಏನ್ ಹೇಳ್ತಾ ಇದೆ ಅದಕ್ಕೆ ಸಪೋರ್ಟ್ ಕೊಡಿ. ನಮ್ಮ ದೇಶ, ನಮ್ಮ ಧರ್ಮ, ನಮ್ಮ ದೈವದ ಬಗ್ಗೆ ಹೇಳಿದ್ದಾರೆ ಅಷ್ಟೇ ಅಲ್ವಾ, ಅದಕ್ಕೆ ಸಪೋರ್ಟ್ ಕೊಡಿ. ಏನಕ್ಕೆ ಅದ್ರ ಬಗ್ಗೆ ನೆಗೆಟಿವ್ ಆಗಿ ವಿಡಿಯೋಗಳು ಮಾಡ್ತೀರಾ, ಕಾಮೆಂಟ್ಗಳನ್ನ ಹಾಕ್ತಾ ಇದ್ದೀರಾ? ಅದರಿಂದ ಏನಾದ್ರೂ ಬರುತ್ತಾ ನಿಮ್ಗೆ? ಯಾರೋ ಕೊಟ್ಟು ದುಡ್ಡು ಕೊಟ್ಟು ಇದ್ರ ಬಗ್ಗೆ ನೆಗೆಟಿವ್ ಆಗಿ ವಿಡಿಯೋಗಳನ್ನು ಹಾಕಿ ಅಂತ ಹೇಳಿರ್ಬೋದು. ಎಷ್ಟು ದಿನ ಇರುತ್ತೆ ಆ ದುಡ್ಡು? ಯಾವುದೋ ಒಂದು ರೂಪದಲ್ಲಿ ಹೋಗ್ಬಿಡುತ್ತೆ. ನೀವು ತಗೊಂಡಿರುವಂತ ಒಂದು ದುಡ್ಡು ಅಧರ್ಮದಿಂದ ಬಂದಿರುತ್ತೆ, ಅದು ಯಾವತ್ತೂ ಇರಲ್ಲ, ನಿಲ್ಲಲ್ಲ, ಯಾವುದೋ ಒಂದು ರೂಪದಲ್ಲಿ ಹೋಗ್ಬಿಡುತ್ತೆ. ನಿಮ್ಮ ವಿಡಿಯೋಗಳನ್ನ ನೋಡಿ, ನೀವು ಯಾವುದೇ ಸಿನಿಮಾ ಬಗ್ಗೆ ರಿವ್ಯೂ ಆಗ್ತಿರಲ್ಲ, ಆ ವಿಡಿಯೋಗಳನ್ನ ನೋಡ್ಬಿಟ್ಟು ಸಿನಿಮಾಗೆ ಹೋಗೋರು ಎಷ್ಟೋ ಅಭಿಮಾನಿಗಳಿದ್ದಾರೆ. ನಿಮ್ಮ ಮೇಲೆ ಅಷ್ಟೊಂದು ಅಭಿಮಾನ ಇಟ್ಕೊಂಡಿರ್ತಾರೆ. ದುಡ್ಡುಗೋಸ್ಕರ ಆ ಒಂದು ಅಭಿಮಾನವನ್ನ ಕಳ್ಕೊಳ್ತೀರಾ, ನಿಮ್ಮ ಕ್ಯಾರೆಕ್ಟರ್ ಅನ್ನ ನೀವೇ ಸಾಯಿಸ್ಕೊಳ್ತೀರಾ. ನಾಯಕರಾಗಿರಿ, ಕಿಂಗ್ ಆಗ್ಬೇಕು ನೀವು, ಷಂಡನಾಗ ಆಗ್ಬಾರ್ದು. ರಾಜನ್ ತರ ಬದುಕ್ಬೇಕು, ನಾಮರ್ದನ್ ತರ ಬದುಕಬಾರ್ದು. ನೀವು ಮಾಡ್ತಕ್ಕಂಥ ಕೆಲಸದಿಂದ ನಿಮ್ಗಿರೋ ಒಂದು ಹೆಸರನ್ನ ಕೇಳಿಸ್ಕೊಂಡು ನಾಮರ್ದರಾಗಿ ಬದುಕ್ತೀರ ನೀವು. ನೀವು ಮಾಡ್ತಾ ಇರೋದು ಒಳ್ಳೇದ ಕೆಟ್ಟದ್ದ ನೋಡಿ. ಮುಂದೊಂದು ದಿನ ನೀವು ಹಾಕಿರ್ತಾರಲ್ಲ ವಿಡಿಯೋಗಳು, ಅದು ಪರ್ಮನೆಂಟ್ ಆಗಿ ಯೂಟ್ಯೂಬ್ ಅಲ್ಲಿ ಇರುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಇರುತ್ತೆ. ಮುಂದೊಂದು ದಿನ ನಿಮ್ಗೆ ಮಕ್ಕಳಾಗಿ ಮದುವೆ ಆಗಿ ಮಕ್ಕಳಾದ್ರೆ ನಿಮ್ಮ ಮಕ್ಕಳೇನಾದ್ರೂ ಈ ರೀತಿ ಒಂದು ವಿಡಿಯೋಗಳನ್ನ ನೋಡ್ಬಿಟ್ರೆ ನಿಮ್ಮ ಮಖಕ್ಕೆ ಉಗಿದ್ಬಿಡ್ತಾರೆ, ನಮ್ಮ ತಂದೆ ಇಷ್ಟೊಂದು ದರಿದ್ರನ ಈ ರೀತಿ ಒಂದು ದುಡ್ಡು ತಗೊಂಡು ನೆಗೆಟಿವ್ ಆಗಿ ಕಾಮೆಂಟ್ಗಳನ್ನು ಹಾಕಿದಾನ ಅಂತ ಅವ್ರು ಸತ್ತೋಗ್ತಾರೆ, ಬದುಕಿದ್ದು ಸತ್ತೋಗ್ತಾರೆ. ನೀವು ಮಾಡಿರ್ತಕ್ಕಂಥ ಕೆಲಸಗಳನ್ನ ನೋಡ್ಬಿಟ್ಟು, ನೀವು ಮಾಡೋ ಕೆಲಸನ ನೋಡ್ಬಿಟ್ಟು, ನಿಮ್ಗೆ ಹುಟ್ಟತಕ್ಕಂಥ ಮಕ್ಕಳು ನೋಡ್ಬಿಟ್ಟು ನಮ್ಮಪ್ಪ ಒಳ್ಳೆ ಕೆಲಸ ಮಾಡಿದಂತ ಮೀಸೆ ತಿರುಗಿಸ್ಬೇಕು, ತೊಡೆ ತಟ್ಟಬೇಕು, ತುಪಕ್ಕಂತ ಮಕ್ಕಕ್ಕೆ ಉಗಿಬಾರ್ದು. ಇನ್ ಮುಂದೆ ಆದ್ರೂ ಒಳ್ಳೆ ಬುದ್ಧಿ ತಂದ್ಕೊಂಡು ಒಳ್ಳೆ ರಿವ್ಯೂಸ್ ಅನ್ನ ಕೊಡಿ. ಸಿನಿಮಾ ಚೆನ್ನಾಗಿದ್ಯಾ ಇಲ್ವಾ ಅದು ನಿಮ್ಗೆ ಬೇಕಾಗಿಲ್ಲ, ನಿಮ್ಮ ಅಭಿಪ್ರಾಯ ಹೇಳಿ. ಸಿನಿಮಾ ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ, ನನ್ಗೆ ಇಷ್ಟ ಆಗಿಲ್ಲ, ನಿನ್ಗೆ ಇಷ್ಟ ಆಗಿಲ್ಲ ಅಂದ್ರೆ ನಿನ್ನ ರಿವ್ಯೂಸ್ನ ನೋಡ್ಬಿಟ್ಟು ಎಲ್ಲರೂ ಹೋಗದೆ ಹಂಗೆ ಇದ್ಬಿಡ್ತಾರ? ಒಬ್ಬನ ಅಭಿಪ್ರಾಯದ ಮೇಲೆ ಸಿನಿಮಾ ರಂಗ ನಿಂತಿರೋದಿಲ್ಲ, ಆ ಸಿನಿಮಾ ನಿಂತಿರೋದಿಲ್ಲ. ಅವ್ರ ಕಷ್ಟ ಏನಿರುತ್ತೋ ಅದಕ್ಕೆ ತಕ್ಕಂತೆ ಆ ಭಗವಂತ ಪ್ರತಿಫಲನ ಕೊಟ್ಟೇ ಕೊಡ್ತಾನೆ. ಸ್ನೇಹಿತರೆ, ಇನ್ನೊಂದು ವಿಷಯ, ಈ ಅಖಂಡ ತಾಂಡವಂ ಅನ್ನೋ ಚಿತ್ರದಲ್ಲಿ ನಂದಮೂರಿ ಬಾಲಕೃಷ್ಣ ಅವರು ಹೇಳಿರ್ತಕ್ಕಂಥ ಒಂದು ಪ್ರತಿಯೊಂದು ಡೈಲಾಗು, ಈ ವಯಸ್ಸಿನಲ್ಲಿ 65 ವರ್ಷ ಆಗಿದೆ. ಹಿಮಾಲಯ ಪರ್ವತಗಳು ಯಾವ ರೀತಿ ಇರ್ತದೆ, ಮಂಜಿನಿಂದ ಕೂಡ್ಕೊಂಡಿರ್ತಾವಲ್ಲ, ಅಂತಹ ಮಂಜಿನಲ್ಲಿ ಕೂಡ ಈ ರೀತಿಯ ಒಂದು ಈ ವಯಸ್ಸಿನಲ್ಲಿ ಆ ರೀತಿಯ ಒಂದು ಡೈಲಾಗ್ಗಳನ್ನು ಹೇಳಿ ಪರಕಾಯ ಪ್ರವೇಶ ಮಾಡಿದ್ದಾರೆ ಸ್ನೇಹಿತರೆ. ಆಕ್ಟಿಂಗ್ ಮಾಡೋದು ಬೇರೆ, ಅದರಲ್ಲಿ ಲೀನ ಆಗ್ಬಿಟ್ಟು ಮಾಡೋದು ಬೇರೆ. ಆ ಸಿನಿಮಾ ನೋಡ್ತಾ ಇದ್ರೆ ಎಂಥವನಿಗೆ ರೋಮಾಂಚನ ಆಗುತ್ತೆ. ಇಡೀ ಚಿತ್ರದಲ್ಲಿ ಒಂದೇ ಒಂದು ಸಾಂಗ್ ಬರುತ್ತೆ ಸ್ನೇಹಿತರೆ, ಅದು ಸ್ಟಾರ್ಟಿಂಗ್ ಅಲ್ಲಿ ಬರುತ್ತೆ, ಒಂದು ಐಟಮ್ ಸಾಂಗ್ ಅಂತ. ನನ್ಗನ್ಸ್ತು ಆ ಸಾಂಗು ಇಲ್ಲದೆ ಇದ್ರೂ ಕೂಡ ನಡೀತಾ ಇತ್ತೇನೋ ಅಂತ. ಏನ್ ಮಾಡೋಕ್ಕಾಗಲ್ಲ, ಆ ಸೀನ್ಗೆ ಒಂದು ಸಂಬಂಧಿಸಿದಂತೆ ಆ ಒಂದು ಸಾಂಗ್ ಅನ್ನು ಇಟ್ಟಿದ್ದಾರೆ ಅಷ್ಟೇ. ಅದನ್ನ ಬಿಟ್ಬಿಟ್ರೆ ಅದರಲ್ಲಿ ಇರ್ತಕ್ಕಂಥ ಒಂದು ಹಾಡುಗಳು ಎಲ್ಲ ಶಿವನಿಗೆ ಸಂಬಂಧಿಸಿದ್ದು. ಏನೋ ಒಂದು ನಮಗೆ ಗೊತ್ತಿಲ್ದಂಗೆ ಒಂದು ಶಿವನ ಲೋಕಕ್ಕೆ ಏನಾದರೂ ಹೋಗ್ಬಿಟ್ಟಿದೀವಾ ಅನ್ನೋ ಮಟ್ಟಿಗೆ ನಮ್ಮ ಮೈಂಡು ಆ ಕಡೆ ಹೋಗ್ಬಿಡುತ್ತೆ. ಎಸ್ ಎಸ್ ತಮನ್ ಅವರು ಇನ್ನೊಂದು ಮೇನ್ ಪಿಲ್ಲರ್ ಆ ಒಂದು ಚಿತ್ರಕ್ಕೆ. ಅವ್ರು ಮಾಡಿರ್ತಕ್ಕಂಥ ಒಂದು ಮ್ಯೂಸಿಕ್ ಆಗಿರ್ಬೋದು, ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿರ್ಬೋದು, ನರ ನಾಡಿಗಳೆಲ್ಲ ರೋಮಾಂಚನ ಆಗೋಗ್ತವೆ ಸ್ನೇಹಿತರೆ. ಒಂದು ರೌದ್ರವಾಗ್ಬಿಡ್ತದೆ ನಮ್ಮ ಶರೀರ ಒಂಥರ, ನಮ್ಮ ಶರೀರಕ್ಕೆ ಒಂದು ಎನರ್ಜಿ ಪವರ್ ಫುಲ್ಲು ಚಾರ್ಜಿಂಗ್ ಆಗ್ಬಿಡುತ್ತೆ ನಮ್ಮ ಬಾಡಿ ಎಲ್ಲ. ಆ ರೀತಿಯ ಒಂದು ಬ್ಯಾಕ್ಗ್ರೌಂಡ್ ಸ್ಕೋರ್ ಕೊಟ್ಟಿದ್ದಾರೆ. ಯಾಕಂದ್ರೆ ಎಲ್ಲ ಸಿನಿಮಾಗಳಿಗೂ ಆ ರೀತಿ ಒಂದು ಬ್ಯಾಕ್ಗ್ರೌಂಡ್ ಸ್ಕೋರ್ ಅನ್ನೋದು ಬರೋಲ್ಲ. ನಾವು ಎದುರುಗಡೆ ಏನ್ ನೋಡ್ತಾ ಇರ್ತೀವಿ ಅದ್ಭುತವಾಗಿದ್ರೆ ಅದಕ್ಕೆ ತಕ್ಕಂತೆ ಅವ್ರಿಗೆ ಗೊತ್ತಿಲ್ದಂಗೆ ಆ ಒಂದು ರೀತಿಯಲ್ಲಿ ಒಂದು ಮ್ಯೂಸಿಕ್ ಬಂದ್ಬಿಡುತ್ತೆ. ಎಲ್ಲ ಸಿನಿಮಾಗಳಿಗೂ ಈ ರೀತಿಯ ಒಂದು ಬ್ಯಾಕ್ಗ್ರೌಂಡ್ ಸ್ಕೋರ್ ಅಡ್ಜಸ್ಟ್ ಆಗೋದಿಲ್ಲ ಸ್ನೇಹಿತರೆ. ಆ ರೀತಿಯ ಒಂದು ಬ್ಯಾಕ್ಗ್ರೌಂಡ್ ಸ್ಕೋರ್ ಅನ್ನು ಮಾಡಿದ್ದಾರೆ ಎಸ್ ಎಸ್ ತಮನ್ ಅವರು. ಅವ್ರಿಗೂ ಕೂಡ, ಅವರನ್ನು ಕೂಡ ಮೆಚ್ಕೊಳ್ಳೇಬೇಕು. ಒಂದು ಸಿನಿಮಾಗೆ ಪ್ರಾಣ ಇದ್ದಂಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಷ್ಟು ಚೆನ್ನಾಗಿದೆ. ಎಲ್ಲ ಶಿವತತ್ವ, ಈ ಸಿನಿಮಾ ಪೂರ್ತಿ ಶಿವತತ್ವ, ಶಿವನ ಬಗ್ಗೆನೇ ಇದೆ. ದೇಶ, ಧರ್ಮ, ನಮ್ಮ ಸನಾತನ ಧರ್ಮ. ಬಾಲಕೃಷ್ಣ ಅವರು ಹೇಳಿರ್ತಕ್ಕಂಥ ಒಂದು ಪ್ರತಿಯೊಂದು ಡೈಲಾಗು ಕೂಡ ಗೂಸ್ ಬಂಪ್ಸ್ ಸ್ನೇಹಿತರೆ. ಅದು ವೇಸ್ಟ್ ಅಲ್ಲ, ಅದು ಅವ್ರು ಹೇಳಿರ್ತಕ್ಕಂಥ ಒಂದು ಡೈಲಾಗು, ಪ್ರತಿಯೊಂದು ಡೈಲಾಗು ಕೂಡ ಅರ್ಥಪೂರ್ಣವಾಗಿದೆ. ನಮ್ಮ ದೇಶಕ್ಕೆ ಸಂಬಂಧಿಸಿದ್ದು, ನಮ್ಮ ಧರ್ಮಕ್ಕೆ ಸಂಬಂಧಿಸಿದ್ದು, ನಮ್ಮ ದೈವಕ್ಕೆ ಸಂಬಂಧಿಸಿದ್ದು. ವ್ಯರ್ಥವಾಗಿರ್ತಕ್ಕಂಥ ಡೈಲಾಗ್ಗಳು ಯಾವುದೂ ಇಲ್ಲ. ಅದಕ್ಕೆ ನಾನು ಈ ಚಿತ್ರದ ಬಗ್ಗೆ ಒತ್ತಿ ಒತ್ತಿ ಹೇಳ್ತಾ ಇರೋದು. ಯಾರಾದರೂ ಇದುವರೆಗೂ ಕೂಡ ನೋಡದೇ ಇದ್ರೆ ಖಂಡಿತ ಇಂಥ ಸಿನಿಮಾನ ನಾವು ಮಿಸ್ ಮಾಡ್ಕೋಬಾರ್ದು ಸ್ನೇಹಿತರೆ. ಕೆಲಸ ಕಾರ್ಯಗಳು ಎಲ್ರಿಗೂ ಯಾವಾಗ್ಲೂ ಇರುತ್ತೆ. ನಾವು ಸಾಯೋ ತನಕ ಒಂದು ಜವಾಬ್ದಾರಿ ಇರುತ್ತೆ, ಕೆಲಸ ಕಾರ್ಯಗಳು ಇದ್ದೇ ಇರುತ್ತೆ. ಇಂಥ ಸಿನಿಮಾಗಳು ಬರೋದು ಅಪರೂಪ ಸ್ನೇಹಿತರೆ. ಈ ಒಂದು ಚಿತ್ರದಿಂದ ನಾವು ಕಲಿಯೋದು ಎಷ್ಟೋ ಇದಾವೆ. ನಮ್ಮ ಮಕ್ಕಳಿಗೆ ಇಂತಹ ಚಿತ್ರವನ್ನ ತೋರಿಸ್ಬೇಕು. ಇಂತಹ ಚಿತ್ರವನ್ನು ತೋರಿಸಿ ಅದರಿಂದ ಕೆಲವೊಂದಷ್ಟು ನಮ್ಗೆ ಬೇಕಾಗಿರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಒಂದು ಕೆಲವೊಂದು ಅಂಶಗಳನ್ನ ಅವ್ರ ತಲೆಗೆ ತುಂಬಿಸ್ಬೇಕು ಸ್ನೇಹಿತರೆ. ಇಲ್ಲ ಅಂದ್ರೆ ನಮ್ಮ ಮಕ್ಕಳು ತಪ್ಪು ದಾರಿ ಹಿಡಿತಾರೆ. ನಮ್ಮ ದೇಶದ ಬಗ್ಗೆ, ನಮ್ಮ ದೇವರ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ ನಮ್ಮ ಮಕ್ಕಳಿಗೆ ಈಗಲ್ಲದೆ ಈ ಸಮಯದಲ್ಲದೆ ಇನ್ನು ಯಾವಾಗ ನಾವು ತಿಳಿಸೋದು? ಇವಾಗ್ಲಿಂದ ನಮ್ಮ ದೇಶದ, ನಮ್ಮ ಧರ್ಮ, ನಮ್ಮ ದೇವ್ರ ಬಗ್ಗೆ ನನ್ನ ಮಕ್ಕಳಿಗೆ ತುಂಬಿಸ್ತಾ ಇರಬೇಕು. ಇಲ್ಲ ಅಂದ್ರೆ ಬೇರೆಯವ್ರು ಬಂದ್ಬಿಟ್ಟು ನಮ್ಮ ಮಕ್ಕಳನ್ನ ಎತ್ತಾಕೊಂಡು ಅಲ್ಲಾಕೋಬಿಡ್ತಾರೆ, ಅನಾಥರಾಗ್ಬಿಡ್ತಾರೆ. ಸ್ನೇಹಿತರೆ, ನಮ್ಮ ಮಕ್ಕಳನ್ನ ನಾವು ಬಿಟ್ಕೊಡ್ಬಾರ್ದು. ನಮ್ಮ ದೇಶದ ತಾಕತ್ತು ಏನಂತ ಎಲ್ರಿಗೂ ಗೊತ್ತಾಗ್ಬೇಕು ಅಂದ್ರೆ ಎಲ್ರೂ ಈ ಸಿನಿಮಾನ ಖಂಡಿತ ನೋಡ್ಲೇಬೇಕು. ಇನ್ನು ಕೆಲವರು ಈ ಚಿತ್ರದ ಬಗ್ಗೆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಫೈಟ್ಸು ಓವರ್ ಆಗೋಗಿದೆ. ಇಂಟರ್ವಲ್ ಸೀನಲ್ಲಿ ಒಂದು ಸೀನಲ್ಲಿ ಬರುತ್ತೆ ಸ್ನೇಹಿತರೆ, ಆ ವಿಲನ್ ಇರ್ತಾನಲ್ಲ, ಆ ವಿಲನ್ ತಲೆನ ಈ ರೀತಿ ಅಂಗೈಯಲ್ಲಿ ಇಟ್ಕೊಬಿಟ್ಟು ಉಲ್ಟಾ ಮಾಡಿಬಿಟ್ಟು ಆ ಮಗಳಿಗೆ ಹಾರತಿಯನ್ನು ಎತ್ತಾನೆ. ಇದು ಓವರ್ ಆಗೋಯ್ತು, ಅದು ಹೆಂಗ್ ಸಾಧ್ಯ, ಮನುಷ್ಯನ ತಲೆಯನ್ನು ಇಟ್ಕೊಂಡು ಯಾರಾದರೂ ದೃಷ್ಟಿ ತೆಗಿತಾರ ಅಂತ ಏನೇನೋ ಮಾತಾಡ್ತಾ ಇದ್ದಾರೆ. ಆ ಸಿನಿಮಾವನ್ನ ನೋಡ್ಬೇಕಂದ್ರೆ ಫಸ್ಟ್ ನಾವು ಥಿಯೇಟರ್ಗೆ ಹೋಗೋಕ್ಕೂ ಮುಂಚೆ ನಮ್ಮ ಮೈಂಡನ್ನು ಕ್ಲಿಯರ್ ಆಗಿ ಇಟ್ಕೊಂಡು ಹೋಗ್ಬೇಕು. ಆ ಸಿನಿಮಾನ ನೋಡಬೇಕು, ಅದರಿಂದ ಏನಾದರೂ ತಿಳ್ಕೊಬೇಕು ಅನ್ನೋ ಮೈಂಡಲ್ಲಿ ಹೋದ್ರೆ ಎಲ್ಲ ಅರ್ಥ ಆಗುತ್ತೆ. ನೆಗೆಟಿವ್ ಮೈಂಡ್ ಸೆಟ್ ಇಟ್ಕೊಂಡು ಹೋದ್ರೆ ಏನೂ ಅರ್ಥ ಆಗಲ್ಲ. ಈ ರಿವ್ಯೂಸ್ ಕೊಡ್ತಾ ಇರೋರು ಕೂಡ ಅಷ್ಟೇ, ಬೇಕು ಅಂತಲೇ ಹೇಗೂ ನೆಗೆಟಿವ್ ಮೈಂಡ್ ಇಟ್ಕೊಂಡು ಹೋಗಿ ನೋಡ್ತಾ ಇರೋದ್ರಿಂದ ಅವ್ರಿಗೆ ಅದರಲ್ಲಿ ಕೆಟ್ಟದೇ ಕಾಣ್ತಾ ಇದೆ. ನಮ್ಮ ಮನಸ್ಸು ಒಳ್ಳೆ ರೀತಿಯಲ್ಲಿ ಇಟ್ಕೊಂಡೋದ್ರೆ ಅದರಲ್ಲಿ ಎಲ್ಲ ನಮಗೆ ಒಳ್ಳೇದೇ ಕಾಣುತ್ತೆ. ಸಿನಿಮಾ ಶುರುವಾದಾಗಲೇ ಹೇಳ್ತಾರೆ ಅವರು ಗುರುಗಳು, ಇನ್ನು ನೀನು ಮಾಡಿರೋದು ಇಲ್ಲಿಗೆ ಮುಗಿಯಲ್ಲ, ಇನ್ನು ಕೆಲವು ದುಷ್ಟ ಶಕ್ತಿಗಳು ಎದುರಾಗಿ ಬರ್ತಾ ಇದ್ದಾವೆ, ಅದನ್ನ ಎದುರಾಕೋಬೇಕು ಅಂದ್ರೆ ನಿನಗೊಂದು ವಿಶೇಷವಾದ ಒಂದು ಶಕ್ತಿಯನ್ನ ಪಡ್ಕೋಬೇಕು. ಅಷ್ಟಸಿದ್ಧಿ ಸಾಧನೆ ಅಂತ ಒಂದು ಯೋಗ ಪದ್ಧತಿಗೆ ಸಂಬಂಧಿಸಿದ ಯಾವುದೋ ಒಂದು ಅಷ್ಟಸಿದ್ಧಿ ಸಾಧನೆ ಅಂತ ಒಂದು ಇರುತ್ತೆ ಸ್ನೇಹಿತರೆ, ಅದನ್ನ ಸಂಪಾದನೆ ಮಾಡ್ಕೋಬೇಕು, ಅದನ್ನು ಪಡ್ಕೋಬೇಕು ಅನ್ನೋ ಉದ್ದೇಶದಿಂದ 12 ವರ್ಷಗಳ ಕಾಲ ಒಂದು ತಪಸ್ಸನ್ನು ಮಾಡ್ತಾ ಹಾಗೆಯೇ ಇದ್ದೋಗ್ತಾನೆ ಆ ಅಘೋರ ಕ್ಯಾರೆಕ್ಟರ್. ಅದರಿಂದ ಬಂದಿರತಕ್ಕಂಥ ಒಂದು ಪ್ರತಿಫಲವೇ ಆ ವಿಶೇಷವಾದ ಒಂದು ಶಕ್ತಿ ಸಾಮರ್ಥ್ಯ, ಒಂದು ರೀತಿಯಲ್ಲಿ ಸೂಪರ್ ಹ್ಯೂಮನ್ ಆ ರೀತಿಯ ಒಂದು ಶಕ್ತಿಗಳನ್ನ ಪಡ್ಕೊಂಡಿರ್ತಾನೆ ಆ ಅಘೋರ ಕ್ಯಾರೆಕ್ಟರ್. ಇಂಗ್ಲಿಷ್ನಲ್ಲೆಲ್ಲ ಸೂಪರ್ ಮ್ಯಾನ್ ಅಂತ ಸಿನಿಮಾಗಳು ಮಾಡಿದ್ರೆ ಅವ್ರಿಗೆ ಜೈಕಾರ ಹಾಕಿದ್ರೆ ಅವ್ರಿಗೆ ಸಪೋರ್ಟ್ ಮಾಡಿದ್ವಿ. ಇದು ನಮ್ಮ ಸನಾತನ ಧರ್ಮಕ್ಕೆ ಸಂಬಂಧಿಸಿದವರಲ್ಲಿ ಅಘೋರ ಅವರು ನಮ್ಮ ದೇಶದ ಸಂರಕ್ಷಣೆ ಮಾಡೋದು ಅವರೇ. ಸೂಪರ್ ಪವರ್ ಇರ್ತಕ್ಕಂಥ ಅಘೋರಗಳು ಒಂದು ತಲೆಯನ್ನ ಅಂಗೈಯಲ್ಲಿ ಇಟ್ಕೊಂಡು ದೃಷ್ಟಿ ತೆಗೆಯೋದೊಂದು ವಿಶೇಷ ಅಲ್ವಾ? ಅದನ್ನ ಅರ್ಥ ಮಾಡ್ಕೋಬೇಕು. ಪ್ರತಿಯೊಂದರಲ್ಲೂ ಲಾಜಿಕ್ಕು, ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸು ಇದೆಲ್ಲ ಬಿರಳಾಕಿ ಕೆಣಕಬಾರ್ದು. ಅದರಲ್ಲಿ ಒಳ್ಳೇದನ್ನು ತೋರಿಸಿದ್ದಾರೆ, ಒಳ್ಳೆ ದೃಷ್ಟಿಯಿಂದನೇ ನೋಡಬೇಕು. ಕೆಟ್ಟ ಮನಸ್ಸು ಇಟ್ಕೊಂಡು ನೋಡಿದ್ರೆ ಕೆಟ್ಟದಾಗೆ ಕಾಣುತ್ತೆ. ಕಾಮಾಲಿ ಕಾಯಿಲೆ ಇರೋರ್ಗೆ ಎಲ್ರಿಗೂ ಕೂಡ ಹಳದಿಯಾಗಿ ಕಾಣುತ್ತೆ. ಅದೇ ರೀತಿ ಒಳ್ಳೆ ಭಾವನೆ ಇಟ್ಕೊಂಡು ಸಿನಿಮಾನ ನೋಡಿದ್ರೆ ಎಲ್ಲ ಅರ್ಥ ಆಗುತ್ತೆ. ಮಾಸ್ ಆಡಿಯನ್ಸ್ಗೆ ಈ ಒಂದು ಸಿನಿಮಾ ಇಷ್ಟ ಆಗುತ್ತೆ, ಕ್ಲಾಸ್ ಆಡಿಯನ್ಸ್ಗೆ ಇಷ್ಟ ಆಗುತ್ತೆ, ಫ್ಯಾಮಿಲೀಸ್ಗೆ ಇಷ್ಟ ಆಗುತ್ತೆ. ಇಂಟರ್ವಲ್ ಆದ್ಮೇಲೆ ಆ ಒಂದು ಸೀನಲ್ಲಿ ಆ ತಾಯಿ ಸತ್ತೋದಾಗ ಕರ್ಮಕಾಂಡ ಮಾಡ್ತಾರಲ್ಲ, ಒಂದು ಕೊಳ್ಳಿ ಇಡ್ತಾರಲ್ಲ, ಆ ಒಂದು ಸೀನ್ ಇದೆ ಸ್ನೇಹಿತರೆ. ಆ ಒಂದು ಸೀನ್ ನೋಡಿ, ಆ ಒಂದು ಸೀನ್ ಸಾಕು ಈ ಒಂದು ಸಿನಿಮಾಗೆ. ಎಂಥವರು ಕೂಡ ಆ ಸೀನ್ ಬಂದಾಗ ಕಣ್ಣಲ್ಲಿ ಆಟೋಮೆಟಿಕ್ ಆಗಿ ನೀರು ಬಂದೇ ಬರುತ್ತೆ. ಆ ಸೀನ್ಗೆ ರಿಯಾಕ್ಟ್ ಆಗದೆ ಇರ್ತಕ್ಕಂಥ ಮನುಷ್ಯ ಮನುಷ್ಯನೇ ಅಲ್ಲ, ಅವನು ಜಡ ವಸ್ತುವಿಗೆ ಸಮ. ಆ ರೀತಿಯ ಒಂದು ಅದ್ಭುತವಾದ ಒಂದು ಶಿವನ ಒಂದು ರೂಪ, ಶಿವನ ದರ್ಶನನೇ ತೋರಿಸ್ಬಿಟ್ಟಿರೋದು ಈ ಒಂದು ಚಿತ್ರದಲ್ಲಿ. ಆ ಒಂದು ಅದ್ಭುತವಾದ ಆ ಒಂದು ಸನ್ನಿವೇಶದಲ್ಲಿ ಶಿವನ ದರ್ಶನನೇ ನಮ್ಗಾಗುತ್ತೆ ಸ್ನೇಹಿತರೆ. ಮೈ ಒಂಥರ ರೋಮಾಂಚನ ಆಗೋಗುತ್ತೆ. ಯಾವುದೋ ಒಂದು ಪ್ರಪಂಚಕ್ಕೆ, ಆಧ್ಯಾತ್ಮಿಕ ಪ್ರಪಂಚದಲ್ಲಿ ನಾವು ತೇಲಾಡ್ದಂಗೆ ಆಗೋಗುತ್ತೆ ಸ್ನೇಹಿತರೆ. ಈ ರೀತಿಯ ಒಂದು ಚಿತ್ರದ ಬಗ್ಗೆ ಕೆಟ್ಟದಾಗಿ ಕಾಮೆಂಟ್ಗಳು ಹಾಕ್ತಾ ಇದ್ದಾರಲ್ಲ ಅಯೋಗ್ಯರು, ಅವ್ರ ಬಗ್ಗೆ ಏನ್ ಹೇಳ್ಬೇಕು? ಅವರೇ ನಿಜವಾದ ದೇಶದ್ರೋಹಿಗಳು ಸ್ನೇಹಿತರೆ. ಇನ್ನೂ ವಿಶೇಷವಾಗಿ ಈ ಚಿತ್ರವನ್ನು ನೋಡ್ತಾ ಇರ್ತಕ್ಕಂಥ ಒಂದು ಪ್ರೇಕ್ಷಕರು ಎಲ್ಲರೂ ಮೆಸ್ಮರೈಸ್ ಆಗಿ ಆಗ್ತಾ ಇದ್ದಾರೆ, ಎಲ್ಲರೂ ಸಪೋರ್ಟ್ ಕೊಡ್ತಾ ಇದ್ದಾರೆ. ಇಂಥ ಚಿತ್ರಗಳು ಬರಬೇಕು, ನಮ್ಮ ದೇಶ, ನಮ್ಮ ಧರ್ಮ, ನಮ್ಮ ಸನಾತನದ ಧರ್ಮದ ಬಗ್ಗೆ ಒತ್ತಿ ಹೇಳಿದ್ದಾರೆ, ಎಲ್ಲರೂ ನೋಡ್ಬೇಕು ಅಂತ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆಡಿಯನ್ಸ್ ಸಪೋರ್ಟ್ ಮಾಡೋದು ಇದೊಂದು ನಾರ್ಮಲ್ ವಿಷಯ. ಆದ್ರೆ ಇದಕ್ಕೆ ವಿಶೇಷವಾಗಿ ಬ್ರಾಹ್ಮಣರು, ಪುರೋಹಿತರು, ಸನಾತನ ಧರ್ಮ, ಹಿಂದೂ ಧರ್ಮಕ್ಕೆ ಸಂಘಗಳಿರ್ತಾರಲ್ಲ, ಆ ಸಂಘಗಳ ಒಬ್ಬ ನಾಯಕರು, ಪೀಠಾಧಿಪತಿಗಳು ಯಾರ್ಯಾರಿರ್ತಾರೆ ಅವರೆಲ್ಲ ಸಿನಿಮಾವನ್ನು ಬಂದು ನೋಡ್ತಾ ಇದ್ದಾರೆ. ಸಿನಿಮಾನೇ ನೋಡದೇ ಇರ್ತಕ್ಕಂಥ ಒಂದು ವ್ಯಕ್ತಿಗಳು ಕೂಡ 30 ವರ್ಷ 40 ವರ್ಷ ಆಗಿರ್ಬೇಕು ಅವರು ಸಿನಿಮಾಗಳನ್ನು ನೋಡಿ. ಇಷ್ಟೊಂದು ಗ್ಯಾಪ್ ನಂತರ, ದೊಡ್ಡದಾದ ಒಂದು ಗ್ಯಾಪ್ ನಂತರ ಅವರಾಗ ಅವರೇ ತಿಳ್ಕೊಂಡು ಈ ಸಿನಿಮಾದ ಬಗ್ಗೆ ಬಂದು ಸಿನಿಮಾನ ನೋಡ್ತಾ ಇದ್ದಾರೆ, ಅವರೇ ಸಪೋರ್ಟ್ ಕೊಡ್ತಾ ಇದ್ದಾರೆ. ಅವರು ಕೂಡ ಹೇಳ್ತಾ ಇದ್ದಾರೆ, ಈ ಒಂದು ಚಿತ್ರವನ್ನ ಮಿಸ್ ಮಾಡ್ಕೋಬೇಡಿ, ಎಲ್ಲರೂ ನೋಡಿ, ನಿಮ್ಮ ಮಕ್ಕಳಿಗೂ ತೋರಿಸಿ ಅಂತ. ದೊಡ್ಡ ದೊಡ್ಡದಾಗಿ ಒಂದು ಹೈ ಲೆವೆಲ್ ಅಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ಕೂಡ ಈ ಸಿನಿಮಾಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇನ್ನೊಂದು ಮುಖ್ಯವಾದ ವಿಷಯ ಏನಂದ್ರೆ, ಇತ್ತೀಚೆಗಷ್ಟೇ ಈ ಒಂದು ಚಿತ್ರವನ್ನ UP ಉತ್ತರ ಪ್ರದೇಶದ CM ಇದಾರಲ್ಲ, ಮುಖ್ಯಮಂತ್ರಿಗಳು, ಪುಣ್ಯಾತ್ಮ ಅವತಾರ ಪುರುಷ ಯೋಗಿ ಆದಿತ್ಯನಾಥ್ ಅವರು ಕೂಡ ಈ ಚಿತ್ರವನ್ನು ವೀಕ್ಷಿಸಿದ್ದಾರೆ, ಕೆಲವೊಂದಷ್ಟು ಪ್ರಶಂಸೆಗಳನ್ನು ಕೊಟ್ಟಿದ್ದಾರೆ ಈ ಚಿತ್ರದ ಬಗ್ಗೆ. ಇನ್ನೂ ಮುಖ್ಯವಾದ ವಿಷಯ, ಎಲ್ಲರೂ ಸಂತೋಷ ಪಡುವಂತ ಒಂದು ವಿಷಯ ಏನಂದ್ರೆ, ಈ ಒಂದು ಚಿತ್ರವನ್ನು ಕೆಲವೇ ದಿನಗಳಲ್ಲಿ ನಮ್ಮ ಭಾರತ ದೇಶದ ನಿಸ್ವಾರ್ಥ ನಾಯಕ, ಹೆಮ್ಮೆಯ ಪ್ರಧಾನ ಮಂತ್ರಿ ಆದಂತಹ ನರೇಂದ್ರ ಮೋದಿಯವರಿಗೆ ದಿಲ್ಲಿಯಲ್ಲಿ ಒಂದು ಸ್ಪೆಷಲ್ ಶೋ ಅನ್ನ ಹಾಕ್ತಾ ಇದ್ದಾರೆ ಈ ಚಿತ್ರತಂಡ. ನರೇಂದ್ರ ಮೋದಿ ಅವರು ಏನಾದ್ರು ಈ ಚಿತ್ರವನ್ನು ನೋಡಿ ಪ್ರಶಂಸೆ ಮಾಡಿ ಮೆಚ್ಕೊಂಡ್ರೆ ಆಮೇಲೆ ಈ ಚಿತ್ರದ ಒಂದು ಹೆಸರು ಪ್ರಪಂಚದಾದ್ಯಂತ ಇನ್ನೂ ದೊಡ್ಡ ಮಟ್ಟದಲ್ಲಿ ಹರಡ್ಬಿರುತ್ತೆ, ಅದಕ್ಕೆ ಇನ್ನೂ ಸಪೋರ್ಟ್ ಆಗುತ್ತೆ. ಚಿತ್ರತಂಡ ಅವ್ರು ಪಟ್ಟಿರ್ತಕ್ಕಂಥ ಒಂದು ಕಷ್ಟಕ್ಕೆ ತಕ್ಕಂತ ಒಂದು ಪ್ರತಿಫಲ ಆ ಭಗವಂತ ಕೊಟ್ಟೇ ಕೊಡ್ತಾನೆ. ನಾವು ಮಾಡುವಂತ ಒಂದು ಕರ್ಮ ಕೆಲಸ ನಿಷ್ಕಾಮ ಕರ್ಮವಾಗಿರ್ಬೇಕು. ಪ್ರತಿಫಲವನ್ನ ಬಯಸದೆ ನಾವೇನಾದ್ರೂ ಕೆಲಸ ಮಾಡಿದ್ರೆ ಖಂಡಿತ ಆ ಭಗವಂತ ಅದಕ್ಕೆ ತಕ್ಕಂತೆ, ಆ ಕರ್ಮ ಫಲಕ್ಕೆ ತಕ್ಕಂತೆ ಒಂದು ಪ್ರತಿಫಲನ ಕೊಟ್ಟೇ ಕೊಡ್ತಾನೆ. ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋ ಮೂಲಕ ಅಖಂಡ ತಾಂಡವಂ ಚಿತ್ರದ ಬಗ್ಗೆ ತಿಳ್ಕೊಂಡಿರ್ತಕ್ಕಂಥ ಆಸಕ್ತಿಕರವಾದ ವಿಷಯಗಳು. ಇನ್ನೂ ಯಾರು ನೋಡದೇ ಇದ್ರೆ ಈ ಸಿನಿಮಾವನ್ನ ಖಂಡಿತ ಈ ಅಖಂಡ ತಾಂಡವಂ ಚಿತ್ರವನ್ನ ನೋಡಿ ನೀವು ಹೆಮ್ಮೆ ಪಟ್ಕೊಳ್ತೀರಾ, ಖುಷಿ ಆಗುತ್ತೆ, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಒಂದು ಒಳ್ಳೆ ಚಿತ್ರವನ್ನ ನೋಡಿದೀವಿ ಅಂತ. ಯಾರು ಮಿಸ್ ಮಾಡ್ಕೋಬೇಡಿ, ಎಲ್ಲರೂ ಈ ಚಿತ್ರವನ್ನ ನೋಡಿ. ನಮ್ಮ ಕನ್ನಡ ಚಿತ್ರರಂಗದಲ್ಲೂ ಕೂಡ ಇದೇ ರೀತಿ ನಮ್ಮ ದೇಶ, ನಮ್ಮ ಧರ್ಮ, ನಮ್ಮ ದೈವಕ್ಕೆ ಸಂಬಂಧಿಸಿದ ಒಂದು ಸಿನಿಮಾಗಳು ಬಂದ್ರೆ ಇನ್ನೂ ಖುಷಿ ಆಗುತ್ತೆ. ನಾನು ಇನ್ನೂ ಹೆಮ್ಮೆಯಿಂದ ಆವಾಗ ಅದ್ರ ಬಗ್ಗೆ ಕೆಲವೊಂದಷ್ಟು ವಿಡಿಯೋಗಳನ್ನ ಮಾಡ್ತೀನಿ.
ಸ್ನೇಹಿತರೆ, ಇದೇ ಥರ ಇನ್ನಷ್ಟು ಆಸಕ್ತಿಕರವಾದ ವಿಷಯಗಳನ್ನು ನೀವೇನಾದರೂ ತಿಳ್ಕೋಬೇಕು ಅಂದರೆ ದಯವಿಟ್ಟು ನಮ್ಮ ಸನಾತನ ಧರ್ಮ ಉವಾಚ ಅನ್ನೋ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.